ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇರುತ್ತೆ, ಹಾಗೂ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಪಕ್ಕದಲ್ಲಿ ನಿಮಗೆ ಬೆಲ್ ಐಕಾನ್ ಕೂಡ ಕಾಣಿಸುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ಎಲ್ಲರೂ ಮರಿದೆ ತಪ್ಪದೆ ಈ ಒಂದು ವಿಡಿಯೋಗೆ ಕೆಳಗಡೆ ಲೈಕ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಲೈಕ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನು, ಹಾರ್ಡ್ ಕಾಪಿಗಳನ್ನು, ಪುಸ್ತಕಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಆಮೇಲೆ ನಾವು ಕೇಳುವಂತಹ ಒಂದು ಈ ವಿಡಿಯೋದಲ್ಲಿ ಕೇಳುವಂತಹ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿರುವ ನೀಡಿರುವುದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕೂಡ ಕೊಡಲಾಗುವುದು. ಆ ಪ್ರಶ್ನೆಯನ್ನ ವೇಟ್ ಮಾಡ್ತಾ ಇರಿ. ಓಕೆ, ಈ ಒಂದು ವಿಡಿಯೋದಲ್ಲಿ ಕೇಳಾಗತ್ತೆ, ಉತ್ತರ ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. Trends in world military expenditure ಎರಡ್ ಸಾವಿರದ ಇಪ್ಪತ್ತ್ ಮೂರು ವರದಿಯ ಪ್ರಕಾರ ಮಿಲಿಟರಿ ವೆಚ್ಚದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? According to the Trends in World Military Expenditure two thousand twenty three report, where does India rank in terms of military expenditure? ಇದರ ಉತ್ತರ ಆಪ್ಷನ್ ಒಂದು, ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಇದು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವಂತಹ ಆರ್ಟಿಕಲ್ ಆಗಿದೆ. Stockholm International Peace Research Institute SIPRI ಬಿಡುಗಡೆ ಮಾಡುವಂತಹ Trends in World Military Expenditure ಎರಡು ಸಾವಿರದ ಇಪ್ಪತ್ತ್ಮೂರು ವರದಿಯ ಪ್ರಕಾರ ಭಾರತವು ಮಿಲಿಟರಿ ವೆಚ್ಚದಲ್ಲಿ ಅಥವಾ ಎಕ್ಸ್ಪೆಂಡಿಚರ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಹಾಗಾದರೆ ಮೊದಲ ಮೂರು ಸ್ಥಾನಗಳಲ್ಲಿರುವಂತಹ ದೇಶಗಳು ಯಾವುದಂದ್ರೆ, ಮೊದಲ ಸ್ಥಾನದಲ್ಲಿ ಯು ಎಸ್, ಎರಡನೇ ಸ್ಥಾನದಲ್ಲಿ ಚೀನಾ ಹಾಗೂ ಮೂರನೇ ಸ್ಥಾನದಲ್ಲಿ ರಷ್ಯಾ ಹಾಗೂ ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಭಾರತ ಒಂದು ಮಿಲಿಟರಿಗಾಗಿ ಎಕ್ಸ್ಪೆಂಡಿಚರ್ ಅನ್ನ ಮಾಡ್ತಾ ಇವೆ. ಸಿ ಎಸ್ I R ಇತ್ತೀಚೆಗೆ ಭಾರತದ ಅತಿದೊಡ್ಡ ಹವಾಮಾನ ಗಡಿಯಾರವನ್ನ ಎಲ್ಲಿ ಅನಾವರಣಗೊಳಿಸಿದೆ? C S I R recently unveiled India's largest climate clock in which place? ಉತ್ತರ ಆಪ್ಷನ್ ಎರಡು, ನವದೆಹಲಿಯಲ್ಲಿ. ಏಪ್ರಿಲ್ ಇಪ್ಪತ್ತೆರಡರ ಭೂ ದಿನದ ಆಚರಣೆಯೊಂದಿಗೆ Council of Scientific and Industrial Research C S I R ಇತ್ತೀಚೆಗೆ ಭಾರತದ ಅತಿದೊಡ್ಡ ಹವಾಮಾನ ಗಡಿಯಾರವನ್ನು ನವದೆಹಲಿಯಲ್ಲಿರುವಂತಹ ತನ್ನ ಪ್ರಧಾನ ಕಚೇರಿಯಲ್ಲಿ ಅನಾವರಣಗೊಳಿಸಿದೆ. ಈ ಉಪಕ್ರಮ ಅಥವಾ ಇನಿಷಿಯೇಟಿವ್ ಹವಾಮಾನ ಬದಲಾವಣೆ ಮತ್ತು ಅದರ ಪ್ರತಿಕೂಲ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಸಿ ಎಸ್ I ಆರ್ನ ಒಂದು ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ರಾಷ್ಟ್ರದೊಳಗೆ ವೈಜ್ಞಾನಿಕ ಸಂಶೋಧನೆ ಮತ್ತು ಕೈಗಾರಿಕಾ ಅಭಿವೃದ್ಧಿಯನ್ನು ಉತ್ತೇಜಿಸುವ ಪ್ರಾಥಮಿಕ ಗುರಿಯೊಂದಿಗೆ ಅಥವಾ ಪ್ರೈಮರಿ ಗೋಲ್ನೊಂದಿಗೆ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸಿ ಎಸ್ I R ಅನ್ನು ಸ್ಥಾಪನೆ ಮಾಡಿದೆ.
ಸಿ ಎಸ್ I ಆರ್ನ ಗಮನಾರ್ಹ ಸಾಧನೆಗಳಲ್ಲಿ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಆಗಿರುವಂತಹ ಪರಂ ಸರಣಿಯ ಸೂಪರ್ ಕಂಪ್ಯೂಟರ್ಗಳ ರಚನೆಯನ್ನ ಸಿ ಎಸ್ I R ಮಾಡಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ, ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಭಾರತದಲ್ಲಿ ಹಸಿರು ಅರ್ಹ ಹಸಿರು ಯೋಜನೆಗಳಿಗೆ ಹಣಕಾಸು ಒದಗಿಸಲು ಜಪಾನೀಸ್ ಯೆನ್ ಅರವತ್ತು ಪಾಯಿಂಟ್ ಐದು ಮೂರು ಆರು ಶತಕೋಟಿಯ ಹಸಿರು ಸಾಲವನ್ನು ಯಾವ ಕಂಪನಿ ಪಡೆದುಕೊಂಡಿದೆ? Which company successfully availed a green loan of Japanese yen sixty point five three six billion to finance eligible green projects in India? Okay, ಹಲವಾರು ಜನ ಕೇಳ್ತಾ ಇದ್ರಿ ಧಾರವಾಡದಲ್ಲಿ ಎಲ್ಲಿ ನಿಮ್ಮ ಮಾಸಪತ್ರಿಕೆಗಳು ಸಿಗುತ್ತೆ ಅಂತ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಅಂಗಡಿ ಇದೆ, ಅಲ್ಲಿ ಸಿಗುತ್ತೆ. ಆಮೇಲೆ ಸಪ್ತಾಪುರದಲ್ಲಿ ನವಚೇತನ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮ್ಯಾಗಝಿನ್ ಸಿಗುತ್ತೆ. ಉತ್ತರ ಆಪ್ಷನ್ ಒಂದು ಆರ್ ಇ ಸಿ ಎಲ್. ಭಾರತದಲ್ಲಿ ಸುಸ್ಥಿರ ಅಭಿವೃದ್ಧಿಯತ್ತ ಒಂದು ಮಹತ್ವದ ಹೆಜ್ಜೆಯಾಗಿ ಮಹಾರತ್ನ ಕೇಂದ್ರ ಸಾರ್ವಜನಿಕ ವಲಯದ ಎಂಟರ್ಪ್ರೈಸ್ ಮತ್ತು ವಿದ್ಯುತ್ ಸಚಿವಾಲಯದ ಅಡಿಯಲ್ಲಿ ಪ್ರಮುಖ ಎನ್ ಬಿ ಎಫ್ ಸಿ ಆಗಿರುವಂತಹ ಆರ್ ಇ ಸಿ ಎಲ್ ಅಥವಾ ಆರ್ ಇ ಸಿ ಲಿಮಿಟೆಡ್ ಭಾರತದಲ್ಲಿ ಅರ್ಹ ಹಸಿರು ಯೋಜನೆಗಳಿಗೆ ಹಣಕಾಸಿಗಾಗಿ ಜಪಾನೀಸ್ ಯೆನ್ ಅರವತ್ತು ಪಾಯಿಂಟ್ ಐದು ಮೂರು ಆರು ಶತಕೋಟಿಯ ಹಸಿರು ಸಾಲವನ್ನು ಅಥವಾ ಗ್ರೀನ್ ಲೋನ್ ಅನ್ನ ಯಶಸ್ವಿಯಾಗಿ ಪಡೆದುಕೊಂಡಿದೆ. ಯಾವುದಂದ್ರೆ ಆರ್ ಇ ಸಿ ಲಿಮಿಟೆಡ್. ಹಸಿರು ಸಾಲ ಸೌಲಭ್ಯವು ಇಟಾಲಿಯನ್ ರಫ್ತು ಕ್ರೆಡಿಟ್ ಏಜೆನ್ಸಿ ಸಾಸ್ ಅವರ ನವೀನ ಪುಷ್ ಸ್ಟ್ರಾಟಜಿ ಕಾರ್ಯಕ್ರಮದ ಅಡಿಯಲ್ಲಿ ಎಂಬತ್ತು ಪ್ರತಿಶತ ಗ್ಯಾರಂಟಿಯಿಂದ ಪ್ರಯೋಜನಗಳನ್ನು ಪಡೆಯುತ್ತದೆ. ಸಾಸ್ ಮತ್ತು ಆರ್ ಇ ಸಿ ನಡುವಿನ ವ್ಯವಸ್ಥೆಯು ಒಂದು ಪ್ರಗತಿಯಾಗಿದೆ ಮತ್ತು ಭಾರತೀಯ ಸರ್ಕಾರಿ ಘಟಕ ಮತ್ತು ಸಾಸ್ ನಡುವಿನ ಮೊದಲ ರೀತಿಯ ಇದು ಸಹಯೋಗವಾಗಿದೆ, ಮೊದಲ ರೀತಿಯದಾಗಿದೆ. ಖೋಂಗ್ಜೋಮ್ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? On which day is Khongjom Day celebrated? ಇದರ ಉತ್ತರ ಆಪ್ಷನ್ ಒಂದು ಏಪ್ರಿಲ್ ಇಪ್ಪತ್ತ್ಮೂರು. ಮಣಿಪುರದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದರ ಆಂಗ್ಲೋ ಮಣಿಪುರಿ ಯುದ್ಧದ ಸಮಯದಲ್ಲಿ ಖೋಂಗ್ಜೋಮ್ ಕದನದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಕೆಚ್ಚೆದೆಯ ಆತ್ಮಗಳಿಗೆ ಗೌರವವನ್ನು ಸಲ್ಲಿಸಲು ಏಪ್ರಿಲ್ ಇಪ್ಪತ್ತ್ಮೂರರಂದು ಪ್ರತಿ ವರ್ಷ ಖೋಂಗ್ಜೋಮ್ ದಿನವನ್ನು ಆಚರಿಸಲಾಗುತ್ತದೆ. ತಮ್ಮ ತಾಯ್ನಾಡನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ಅರ್ಪಿಸಿದವರ ಶೌರ್ಯ ಮತ್ತು ತ್ಯಾಗಕ್ಕಾಗಿ ಮಣಿಪುರದ ಇತಿಹಾಸದಲ್ಲಿ ಈ ದಿನವು ಮಹತ್ತರವಾದ ಮಹತ್ವವನ್ನು ಹೊಂದಿದೆ. ಇತ್ತೀಚೆಗೆ ಪ್ರಧಾನಮಂತ್ರಿ ಸೂರ್ಯ ಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಾಲ ನೀಡಲು ಟಾಟಾ ಪವರ್ ಸೋಲಾರ್ ಸಿಸ್ಟಮ್ನೊಂದಿಗೆ ಯಾವ ಬ್ಯಾಂಕ್ ಒಪ್ಪಂದಕ್ಕೆ ಸಹಿ ಹಾಕಿದೆ? Which bank has signed an agreement with Tata Power Solar Systems to provide loans under Pradhan Mantri Surya Ghar Muft Bijli Yojana recently?
ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಾವು ಕೇಳಿರುವಂತಹ ಪ್ರಶ್ನೆ, I N C ಅಧ್ಯಕ್ಷರಾಗಿರುವಂತಹ ಮೊದಲ ಇಂಗ್ಲಿಷ್ ವ್ಯಕ್ತಿ ಯಾರು ಅಂತ ನಿನ್ನೆಯ ವಿಡಿಯೋದಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರ ವಿಡಿಯೋದಲ್ಲಿ ಕೇಳಲಾಗಿತ್ತು. ಹಲವಾರು ಜನ ತುಂಬಾ ಅದ್ಭುತವಾಗಿ ಕಮೆಂಟ್ಗಳನ್ನು ಕೊಟ್ಟಿದ್ದೀರಾ, ತುಂಬಾ ವಿವರಣೆಗಳನ್ನು ಕೊಟ್ಟಿದ್ದೀರಾ, ಅತ್ಯದ್ಭುತವಾಗಿ ಎಕ್ಸ್ಪ್ಲನೇಷನ್ ಅನ್ನು ಕೊಟ್ಟಿದ್ದೀರಾ. ಆದರೆ ಅವರಲ್ಲಿ ಒಬ್ಬರನ್ನ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅವರು ಯಾರಂದ್ರೆ ಪೂಜಾ ಚಾವಡಪ್ಪನವರ್. ಓಕೆ, ಇವರನ್ನ ಈ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆ ಪ್ರೈಸ್ ಆಗಿ ಇವರಿಗೆ ಕಳಿಸಲಾಗುವುದು. ದಯವಿಟ್ಟು ಇವರು ಈ ನಂಬರ್ಗೆ ವಾಟ್ಸಪ್ ಮಾಡಿ, ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇದರ ವಿನ್ನರ್ ನಾನೇ ಅಂತ ಅವರಿಗೆ ಈ ಒಂದು ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ ಏಪ್ರಿಲ್ ಇಪ್ಪತ್ತೈದರ ಪ್ರಶ್ನೆ, ಇದಕ್ಕೆ ಸರಿಯಾಗಿ ಉತ್ತರ ನೀಡಿದವರು ಕೂಡ ಏಪ್ರಿಲ್ ಮಾಸಪತ್ರಿಕೆಯನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಓಕೆ, ಪ್ರಶ್ನೆ ಏನು ಅಂತ ನೋಡಿ. ಮಲಪ್ರಭಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಮಲಪ್ರಭಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಈ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರಿಗೆ ನಾಳೆ ಬಹುಮಾನವನ್ನ ಘೋಷಣೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಏಪ್ರಿಲ್ ಮಾಸ ಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಇದರ ಉತ್ತರ ಆಪ್ಷನ್ ಮೂರು, ಇಂಡಿಯನ್ ಬ್ಯಾಂಕ್. ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಾಲ ನೀಡಲು ಚೆನ್ನೈ ಮೂಲದ Indian Bank Tata Power Solar System ಜೊತೆ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಫೆಬ್ರವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾರಂಭಿಸಿರುವಂತಹ ಈ ಉಪಕ್ರಮವು ಸೌರ ಛಾವಣಿ ಮೂಲಕ ಭಾರತದಲ್ಲಿ ಒಂದು ಕೋಟಿ ಮನೆಗಳಿಗೆ ಉಚಿತ ವಿದ್ಯುತ್ ಒದಗಿಸುವಂತಹ ಗುರಿಯನ್ನ ಹೊಂದಿದೆ. ನಿರ್ದಿಷ್ಟ ಮಾನದಂಡಗಳೊಂದಿಗೆ ಅರ್ಹ ಕುಟುಂಬಗಳು ಮಾಸಿಕ ಮೂರ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ತನ್ನು ಕೂಡ ಪಡೆಯಬಹುದಾಗಿದೆ. ಇತ್ತೀಚೆಗೆ ಭಾರತದ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಅಭಿವೃದ್ಧಿಪಡಿಸಿರುವಂತಹ ಸಂಸ್ಥೆ ಯಾವುದು? Which institution has developed India's light weight bullet proof jacket recently? ಉತ್ತರ ಆಪ್ಷನ್ ನಾಲ್ಕು, ಡಿಆರ್ಡಿಒ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಭಾರತದ ಅತ್ಯಂತ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಮೂಲಕ ಬಿಐಎಸ್ ಮದ್ದುಗುಂಡುಗಳ ಆರನೇ ಹಂತದ ಬೆದರಿಕೆಯನ್ನು ಸಹಿಸಿಕೊಳ್ಳಬಹುದಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಇತ್ತೀಚೆಗೆ ಟಿಬಿಆರ್ಎಲ್ ಚಂಡೀಗಢದಲ್ಲಿ ಪರೀಕ್ಷೆ ಮಾಡಲಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕ್ರಿಸ್ಟಲ್ ಮೇಜ್ ಟೂ ಎಂಬುದು ಏನು? What is Crystal Maze two that was seen in news recently? ಉತ್ತರ ಆಪ್ಷನ್ ಎರಡು, ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಇತ್ತೀಚೆಗೆ ಭಾರತೀಯ ವಾಯುಪಡೆಯು ರಾಕ್ಸ್ ಎಂದು ಕರೆಯಲ್ಪಡುವಂತಹ ಕ್ರಿಸ್ಟಲ್ ಮೇಜ್ ಟೂ ಕ್ಷಿಪಣಿಯ ಪರೀಕ್ಷಾರ್ಥ ಉಡಾವಣೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಇದನ್ನು ಇಸ್ರೇಲ್ ಅಭಿವೃದ್ಧಿಪಡಿಸಿದ್ದು, ಈ ವಾಯು ಉಡಾವಣಾ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ದೀರ್ಘ ಶ್ರೇಣಿಯ ಒಂದು ರಾಡಾರ್ಗಳು ಮತ್ತು ವಾಯು ರಕ್ಷಣಾ ವ್ಯವಸ್ಥೆಗಳಂತಹ ಉನ್ನತ ಮೌಲ್ಯದ ಸ್ಥಾಯಿ ಮತ್ತು ಸ್ಥಳಾಂತರಿಸಲು ವಿನ್ಯಾಸಗೊಳಿಸಲಾಗಿದೆ.
ಇತ್ತೀಚೆಗೆ ಸೆಕೆಂಡ್ಗಳಲ್ಲಿ ಚಾರ್ಜ್ ಮಾಡಬಹುದಾದ ಸೋಡಿಯಂ ಅಯಾನ್ ಬ್ಯಾಟರಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Recently, which country has developed a sodium ion battery that can be charged in seconds? ಉತ್ತರ ಆಪ್ಷನ್ ಒಂದು, ದಕ್ಷಿಣ ಕೊರಿಯಾದಲ್ಲಿ. ದಕ್ಷಿಣ ಕೊರಿಯಾದ ಸಂಶೋಧಕರು ಸೆಕೆಂಡ್ಗಳಲ್ಲಿ ಚಾರ್ಜ್ ಆಗುವ high power hybrid sodium ion ಬ್ಯಾಟರಿಯನ್ನ ಪತ್ತೆ ಮಾಡಿದ್ದಾರೆ ಅಥವಾ ಕಂಡುಹಿಡಿದಿದ್ದಾರೆ. ಲಿಥಿಯಂಗಿಂತ ಸುಮಾರು ಒಂದು ಸಾವಿರ ಪಟ್ಟು ಹೆಚ್ಚು ಹೇರಳವಾಗಿರುವ ಮತ್ತು ಅಗ್ಗವಾಗಿ ಸಿಗುವ ಸೋಡಿಯಂ ಅನ್ನ ಈ ತಂತ್ರಜ್ಞಾನದಲ್ಲಿ ಬಳಸಲಾಗುತ್ತೆ. ಈ ಹೈಬ್ರಿಡ್ ಬ್ಯಾಟರಿಗಳಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಹೆಚ್ಚಿನ ಒಂದು ಶಕ್ತಿಯ ಸಾಂದ್ರತೆಗಾಗಿ ಕ್ಯಾಥೋಡನ್ನ ಮತ್ತು ಶಕ್ತಿ ಸಂಗ್ರಹಕ್ಕಾಗಿ ಆನೋಡನ್ನ ಸಂಶೋಧಕರು ಬಳಸಿದ್ದಾರೆ. ಇತ್ತೀಚೆಗೆ ಆರ್ಯಭಟ ಪ್ರಶಸ್ತಿಯನ್ನ ಯಾರು ಪಡೆದುಕೊಂಡಿದ್ದಾರೆ? Who has received the Aryabhata award recently? ನೋಡಿ, ಕರ್ನಾಟಕದಲ್ಲಿ ಇಷ್ಟೊಂದು ಪ್ರಶ್ನೆಗಳನ್ನ ಓಕೆ ಪ್ರತಿದಿನ ಕೊಡುವಂತಹ ಏಕೈಕ ಯೂಟ್ಯೂಬ್ ಚಾನಲ್ ಅಂದ್ರೆ ನಮ್ದ್ರೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ. ಇದರ ಉತ್ತರ ಆಪ್ಷನ್ ಮೂರು, ಪಾವಲೂರಿ ಸುಬ್ಬರಾವ್ ಅವರು ಇತ್ತೀಚೆಗೆ ಆರ್ಯಭಟ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅನಂತ್ ಟೆಕ್ನಾಲಜೀಸ್ನ ಸಂಸ್ಥಾಪಕ ಪಾವಲೂರಿ ಸುಬ್ಬರಾವ್ ಅವರನ್ನ ಭಾರತದಲ್ಲಿ ಗಗನಯಾತ್ರಿಗಳಿಗೆ ನೀಡಿದ ಅತ್ಯುತ್ತಮ ಕೊಡುಗೆಗಳಾಗಿ ಏರೋನಾಟಿಕಲ್ ಸೊಸೈಟಿ ಆಫ್ ಇಂಡಿಯಾನಿಂದ ಪ್ರತಿಷ್ಠಿತ ಆರ್ಯಭಟ ಪ್ರಶಸ್ತಿಯನ್ನು ನೀಡಿ ಇವರಿಗೆ ಗೌರವಿಸಲಾಗಿದೆ. ಹೆಚ್ಚುವರಿಯಾಗಿ ಏರೋಸ್ಪೇಸ್ ಮತ್ತು ವಾಯುಯಾನ ಕ್ಷೇತ್ರಗಳ ಮೇಲೆ ಅವರ ಕೊಡುಗೆಗಾಗಿ ಎ ಎಸ್ ಐನಿಂದ ಒಂದು ಡಿಸ್ಟಿಂಗ್ವಿಶ್ಡ್ ಫೆಲೋ ಅಂತ ಇವರನ್ನ ಹೆಸರಿಸಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, nine three eight zero four six three one nine six. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ ನಿಮಗೊಂದು ಕಾಂಬೋ ಆಫರ್ ಇದೆ. ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗಳಿಗೆ ಪುಸ್ತಕಗಳನ್ನ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ನೀವು ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ಒಂಬತ್ತು ಮಾಸಪತ್ರಿಕೆಗಳು ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆಮೇಲೆ ಇದು ನಾರ್ಮಲ್ ಆಗಿ ನೀವು ಪೋಸ್ಟಲ್ಲಿ ತರಿಸ್ಕೊಂಡ್ರೆ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಆದರೆ ನಿಮಗೆ ಕೇವಲ ಐವತ್ತು ರೂಪಾಯಿ ಆಫನ್ನು ಮಾಡಿ ಫೋರ್ ಟ್ವೆಂಟಿ ಫೈವ್ಗೆ ಒಂಬತ್ತು ಮ್ಯಾಗಝಿನ್ಗಳನ್ನು ಕಳಿಸ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ, ಈ ಒಂದು ರೇಂಜಲ್ಲಿ ನಿಮಗೆ ಮಾರ್ಕೆಟಲ್ಲಿ ಇದಕ್ಕಿಂತ ಹೆಚ್ಚಿನ ಬೆಲೆಗೆ ಪಿ ಡಿ ಎಫ್ ರೂಪದಲ್ಲಿ ಒಂದು ಮಾಹಿತಿಯನ್ನ ಕೊಡ್ತಾರೆ. ಆದರೆ ನಾವು ನೀವು ಪುಸ್ತಕಗಳನ್ನೇ ಕಳಿಸ್ತಾ ಇದೀವಿ. ಓಕೆ, ನೀವು ಪಿ ಡಿ ಎಫ್ ಅನ್ನ ಮತ್ತೆ ಪ್ರಿಂಟ್ ಮಾಡ್ಕೊಳ್ಳೋದ್ರಲ್ಲಿ ಮತ್ತೆ ನಿಮಗೆ ಐವತ್ತರಿಂದ ನೂರು ರೂಪಾಯಿ ಖರ್ಚಾಗತ್ತೆ ಒಂದೊಂದು ಮಾಸಪತ್ರಿಕೆ. ಆದರೆ ನಾವು ನಿಮಗೆ ಓಕೆ ಆಲ್ಮೋಸ್ಟ್ ನಲವತ್ತೈದು ರೂಪಾಯಿಗೆ ನಿಮಗೆ ಡೈರೆಕ್ಟ್ ಆಗಿ ಪುಸ್ತಕಗಳನ್ನೇ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತಾ ಇದ್ದೇವೆ. ಯಾವುದೇ ನೀವು ಜೆರಾಕ್ಸ್ ಮಾಡೋ ಅಗತ್ಯ ಇಲ್ಲ, ಏನಿಲ್ಲ, ಡೈರೆಕ್ಟ್ ಆಗಿ ಪುಸ್ತಕಗಳೇ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಓಕೆ, ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆಗಳು ಈಗಾಗಲೇ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ಭೇಟಿ ಕೊಡಿ. ಆಮೇಲೆ ರಾಜ್ಯಾದ್ಯಂತ ಆಲ್ಮೋಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅಲ್ಲಿ ಕೊಡಲಾಗಿದೆ, ಅಲ್ಲಿ ನೀವು ಹೋಗಿ ತಗೋಬಹುದು. ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರ್, ಆಮೇಲೆ ಕೊಳ್ಳೇಗಾಲದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ, ಆಮೇಲೆ ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ಮಂಗಳೂರಿನಲ್ಲಿ new K S R T C bus ಸ್ಟ್ಯಾಂಡ್ನಲ್ಲಿ ಶ್ರೀರಾಮ್ book stall, ಆಮೇಲೆ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ Jayanagar, Koramangala, K R Puram, Electronic City, Avenue Road ಎಲ್ಲ ಕಡೆ ಸಿಗುತ್ತೆ. ಓಕೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಒಂದ್ಸಲ ವಿಚಾರಿಸಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಇದೆಯಾ ಅಂತ ಒಂದ್ಸಲ ವಿಚಾರಿಸಿ ಅವರು ತರಿಸ್ಕೊಡ್ತಾರೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದವರಿಗೆ ಲಿಂಕ್ಗಳನ್ನು ಕಳಿಸಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗಬಹುದಾಗಿದೆ. ಧನ್ಯವಾದ.